ಧರ್ಮರಾಯನಾದ ಯುಧಿಷ್ಠಿರನಿಗೆ ಹಸ್ತಿನಾವತಿಯ ಪ್ರಜೆಗಳು ಪಟ್ಟಾಭಿಷೇಕ ಮಹೋತ್ಸವ ನೆರವೇರಿಸಿ ಪಟ್ಟ ಕಟ್ಟಿದ್ದರು. ಯುಧಿಷ್ಠಿರ ಪ್ರಜೆಗಳನ್ನು ತನ್ನ ಸ್ವಂತ ಮಕ್ಕಳಂತೆ ನೋಡಿಕೊಂಡ. ಧೃತರಾಷ್ಟ್ರ ಗಾಂಧಾರಿಯನ್ನು ಹೆತ್ತ ತಂದೆ ತಾಯಿಯರಂತೆ ಗೌರವಿಸಿ ಅವರಲ್ಲಿ ಪೂಜ್ಯ ಭಾವನೆಯಿಂದ ನಡೆದುಕೊಂಡ. ಧೃತರಾಷ್ಟ್ರ ಗಾಂಧಾರಿಯರು ಕಾಲಕ್ರಮದಲ್ಲಿ ತೀರಿಕೊಂಡಾಗ ಅವರ ಅಂತ್ಯವಿಧಿಗಳನ್ನು ಶ್ರದ್ಧೆಯಿಂದ ಯುಧಿಷ್ಠಿರನೇ ನೆರವೇರಿಸಿದ. ಕೃಷ್ಣನ ಅನುಗ್ರಹದಿಂದ ಯುಧಿಷ್ಠಿರ ತನ್ನ ತಮ್ಮಂದಿರೊಡನೆ ಬಹುಕಾಲ ಧರ್ಮ ಪರಿಪಾಲಕನಾಗಿ ರಾಜಾಡಳಿತ ನೋಡಿಕೊಂಡು ಜೀವಿಸಿದ್ದ. ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದವನಿಗೆ ಸಾವು ತಪ್ಪದು. ಕಡೆಗೊಂದು ದಿನ ಧರ್ಮರಾಯ, ನಾಲ್ವರು ಸೋದರ ಹಾಗೂ ದ್ರೌಪದಿ ತೀರಿಕೊಳ್ಳುವ ದಿನ ಬಂದಿತು. ಅವರೆಲ್ಲ ಸ್ವರ್ಗಾಭಿಮುಖವಾಗಿ ಹೊರಟಾಗ ಒಂದು ಪ್ರೀತಿಯ ನಾಯಿ ಅವರನ್ನು ಹಿಂಬಾಲಿಸಿ ಬರುತ್ತಿತ್ತು. ಆ ನಾಯಿ ಅವರ ಜೊತೆಯಲ್ಲೇ ಇದ್ದು ಅಪಾರ ಸೇವೆ ಸಲ್ಲಿಸಿತ್ತು. ಆದರೆ ದೇವತೆಗಳು ಯುಧಿಷ್ಠಿರಾದಿಗಳನ್ನು ಸ್ವರ್ಗದ ಬಾಗಿಲಲ್ಲಿ ಒಳಗೆ ಬಿಡುವಾಗ ನಾಯಿಗೆ ಪ್ರವೇಶವಿಲ್ಲ ಎಂದು ಬಿಟ್ಟರು. ಸ್ವರ್ಗವನ್ನು ಸೇರಿದ ಯುಧಿಷ್ಠಿರ ತಮ್ಮ ತಮ್ಮಂದಿರನ್ನು ದ್ರೌಪದಿಯನ್ನು ನೋಡುವ ಕಾತುರದಿಂದಿದ್ದ. ಆದರೆ ಅವರೆಲ್ಲ ತಮ್ಮ ಪ್ರಾಯಶ್ಚಿತ್ತಕ್ಕೆ ನರಕದಲ್ಲಿರುವುದನ್ನು ತಿಳಿದು ಯುಧಿಷ್ಠಿರನು ಅವರಿಗೆ ಸಲ್ಲದ ಸ್ವರ್ಗ ತನಗೂ ಬೇಡವೆಂದು ತಿರಸ್ಕರಿಸಿದ. ಯುಧಿಷ್ಠಿರನ ಮಾತನ್ನು ಕೇಳಿದ ಯಮಧರ್ಮರಾಯ ಪ್ರತ್ಯಕ್ಷನಾಗಿ, ಧರ್ಮರಾಯ, ನೀನು ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸಿರುವೆ, ಏಳು ಸ್ವರ್ಗಕ್ಕೆ ಎಂದು ಕರೆದೊಯ್ದ. ತಮ್ಮ ಸೇವೆ ಸಲ್ಲಿಸಿರುವ ನಾಯಿಗೂ ಸ್ವರ್ಗದಲ್ಲಿ ಪ್ರವೇಶವಿಲ್ಲವೆಂದ ಮೇಲೆ ತಮಗೂ ಆ ಸ್ವರ್ಗ ಬೇಡ, ನಾವು ನರಕವಾಸಿಗಳಾದರೂ ಸರಿಯೇ ಎನ್ನುವಾಗ ಯುಧಿಷ್ಠಿರ ನಿವೇದಿಸಿದ. ದೇವತೆಗಳು ಯುಧಿಷ್ಠಿರನನ್ನು ಪರೀಕ್ಷಿಸಲು ಹೀಗೆ ಮಾಡಿದರು. ಧರ್ಮರಾಯನ ನಿಷ್ಠೆಯನ್ನು, ಪ್ರಾಣಿಪ್ರಿಯತೆಯನ್ನು ಮೆಚ್ಚಿ ಎಲ್ಲರೂ ನಾಯಿಗಳೊಂದಿಗೆ ಸ್ವರ್ಗಕ್ಕೆ ಹೋಗಲು ಅನುಮತಿ ನೀಡಿದರು. ಯುಧಿಷ್ಠಿರ ಬಹುಕಾಲ ತಮ್ಮಂದಿರೊಡನೆ ಹಾಗೂ ದ್ರೌಪದಿಯೊಂದಿಗೆ ಸ್ವರ್ಗ ಸುಖವನ್ನು ಅನುಭವಿಸಿದ. ಮುಂದೆ ಪಾಂಡವರ ವಂಶದ ಕುಡಿಯಾಗಿ ಉಳಿದಿದ್ದ ಅರ್ಜುನನ ಮೊಮ್ಮಗನೂ ಅಭಿಮನ್ಯುವಿನ ಮಗನೂ ಆದ ಪರೀಕ್ಷಿತನು ಹಸ್ತಿನಾವತಿಯ ಸಿಂಹಾಸನವನ್ನೇರಿ ಕುರು ಸಾಮ್ರಾಜ್ಯವನ್ನು ವೈಭವದಿಂದ ಆಳಿದ. ಇದು ಮಹಾಭಾರತದ ಕತೆ. ಮಹಾಭಾರತವನ್ನು ಬರೆದವರು ವೇದವ್ಯಾಸರೆಂಬ ಮುನಿಗಳು. ಅವರು ಹೇಳುತ್ತಿದ್ದಂತೆ 18 ಪುರಾಣಗಳ ಈ ದಿವ್ಯ ಕಥೆಯನ್ನು ಬರೆದುಕೊಂಡವನು ಗಣೇಶ. ಮಹಾಭಾರತ ಒಂದು ಮಹಾಕಾವ್ಯ. ವೇದವ್ಯಾಸರು ಈ ಕಾವ್ಯವನ್ನು ಸಂಸ್ಕೃತದಲ್ಲಿ ಬರೆದರು. ಭಗವದ್ಗೀತೆಯು ಈ ಕಾವ್ಯದಲ್ಲಿಯೇ ಒಳಗೊಂಡಿದ್ದು ಪಂಡಿತ ಪಾಮರರಿಗೆ ಪ್ರಿಯವಾಗಿ ಲೋಕೋದ್ಧಾರ ಕೃತಿಯಾಗಿದೆ. ಮಹಾಭಾರತದ ಇನ್ನೊಂದು ಹೆಸರು ಜಯ. ವೇದವ್ಯಾಸರ ಅಣ್ಣ ತಮ್ಮಂದಿರ ಈ ವ್ಯಾಜ್ಯದ ಕಥೆಯ ಕೊನೆಗೆ ಒಂದು ಶ್ಲೋಕವನ್ನು ಬರೆದು ಎರಡು ಮಾತು ಹೇಳಿದರು. ಮಹಾಭಾರತದ ಅಂತಿಮ ನೀತಿಯೂ ಇದಾಗಿದೆ. ಧರ್ಮ, ಬುದ್ಧಿ, ನ್ಯಾಯ ಪರಿಪಾಲನೆ ರಾಜನಾದವನ ಅಗತ್ಯಗಳು ಎಂದೇ ಈ ಕಾವ್ಯ ಸಾರಿದ್ದೆ. ಯುಗ ಯುಗಗಳಿಂದ ಪ್ರಸಿದ್ಧಿಯಾಗಿರುವ ಈ ಕಾವ್ಯದ ಕತೆ ಮಕ್ಕಳಿಂದ ಹಿಡಿದು ವೃದ್ಧವರೆಗೂ ಪ್ರಿಯವಾಗುತ್ತದೆ. ಪರೋಪಕಾರ ಮಾಡಿದರೆ ಪುಣ್ಯ ಸಂಪಾದನೆ ಆಗುತ್ತದೆ. ಪರಪೀಡನೆ ಮಾಡಿದವರು ಪಾಪ ಸಂಪಾದನೆ ಮಾಡುತ್ತಾರೆ.